ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂತಹ ಈರುಳ್ಳಿ ಇವತ್ತಿನ ಮಾರ್ಕೆಟ್ನಲ್ಲಿದೆ. ಅದರ ಜೊತೆಗೆ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿನೂ ಕೂಡ ಇದ್ದಾವೆ, ನೋಡಬಹುದು. ಇದಕ್ಕೆಲ್ಲ ಏನು ರೇಟ್ ನಡೀತಿದೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ. ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿದ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಇವತ್ತು ಶುಂಠಿ ರೇಟು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗಿದೆ. ಇವತ್ತು ಕೂಡ ಜಾಸ್ತಿ ಆಗ್ತಾನೆ ಇದೆ. ಶುಂಠಿ ಮತ್ತು ಆಲೂಗಡ್ಡೆ ಬೆಲೆ ಜಾಸ್ತಿ ಆಗಿದೆ. ವಿಡಿಯೋನ ನೀವು ಕೂಡ ಚೆಕ್ ಮಾಡಿ. ಹಾಗೆಯೇ ಶುಂಠಿ ಬೆಳೆದಿರುವಂತಹ ರೈತರು, ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date seven eight two thousand twenty five ಶು ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ ಹನ್ನೊಂದು ರೂಪಾಯಿ ಕೆ ಜಿ ಇದೆ. ಕೇವಲ ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಚಿಕ್ಕ ಸೈಜಲ್ಲಿದೆ ನೋಡಬಹುದು. ಹಾಗೆಯೇ ಡ್ಯಾಮೇಜ್ ಇಲ್ಲ ಮೇಯ್ನಾಗಿ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಸೈಜ್ಗಳನ್ನ ನೋಡಬಹುದು. ಇದು ಕೂಡ ಚಿಕ್ಕ ಸೈಜಲ್ಲಿದೆ, ಬಟ್ ಚೆನ್ನಾಗಿ ಡ್ರೈ ಆಗಿದೆ. ಡಬಲ್ ಪತ್ತಿ ಕೂಡ ಇದೆ, ನೋಡಬಹುದು. ಚೆನ್ನಾಗಿ ಡ್ರೈ ಆಗಿದೆ. ಹನ್ನೆರಡು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ. ಇದು ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ, ನೋಡಬಹುದು. ಅದಕ್ಕಿಂತ ಸ್ವಲ್ಪ ಬೆಟರ್ ಆಗಿದೆ ಸೈಜು. ಹಾಗಾಗಿ ನಿಮಗೆ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೈಜ್ಗಳನ್ನ ನೋಡಿಬಿಟ್ಟು ಗಮನಿಸ್ಬಿಟ್ಟು ನೀವು ತಗೊಳ್ಬೇಕಾಗತ್ತೆ. ಏನೇ ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ನೋಡಬಹುದು, ಇದು ಕೂಡ ಮೀಡಿಯಮ್ ಸೈಜಲ್ಲೇ ಇದ್ದಾವೆ. ಚೆನ್ನಾಗೆ ಡ್ರೈ ಆಗಿದೆ, ಡ್ಯಾಮೇಜ್ ಇಲ್ಲ, ಡ್ರೈ ಆಗಿದೆ. ಹಾಗಾಗಿ ನಿಮಗೆ ಒಂದು ಒಳ್ಳೆ ರೇಟಲ್ಲಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಗ್ರಾಹಕರಿಗೆ, ಕೊಂಡ್ಕೊಳ್ಳೋರಿಗೆ ತುಂಬ ಚೆನ್ನಾಗಿದೆ ರೇಟು. ಆದರೆ ರೈತರಿಗೆ ಮಾತ್ರನೇ ಕಷ್ಟ ಆಗ್ತಿರೋದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ರೇಟ್ನ ಗಮನಿಸಬಹುದು. ರೈತರಿಗೆ ಕಷ್ಟ ಆಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ರೇಟ್ಗಳನ್ನ ನೋಡಿದ್ರೇ ಬೇಜಾರಾಗತ್ತೆ ಪಾಪ ಅವರಿಗೂ ಕೂಡ. ಅವರು ಬೆಳೆದಿರುವಂತಹ ಬೆಳೆಗೆ ಒಂದೊಳ್ಳೆ ರೇಟ್ ಸಿಕ್ಕಿಲ್ಲ ಅಂದರೆ ನಿಜವಾಗ್ಲೂ ಬೇಜಾರಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗತ್ತೆ. ಪಾಪ ಅವರು ಬೆಳೆದಿರ್ತಾರೆ, ತಗೊಬಂದು ಮಾರ್ಬೇಕಾದ್ರೆ ನೋಡ್ ನೋಡಬಹುದು ನೀವು. ಪೂಜೆಗಳನ್ನ ಮಾಡಿ ಮಾಡಿಕೊಂಡು ಒಂದೊಳ್ಳೆ ರೇಟ್ ಸಿಗಲಿ ಅನ್ನೋದೊಂದು ಅವರ ಒಂದು ಕಲ್ಪನೆ ಆಗಿರುತ್ತೆ. ಬಟ್ ಆದರೆ ಅವರು ಎಷ್ಟೇ ಚೆನ್ನಾಗಿರುವಂತಹ ಈರುಳ್ಳಿ ತಂದ್ರೂ ಕೂಡ ಹದಿನೈದು ಹದಿನಾರು ರೂಪಾಯಿ ಲಾಸ್ಟು ಆ ಅದೇ ರೇಟಲ್ಲೇ ಹೋಗ್ತಾ ಇದೆ. ಇದು ಕೂಡ ನೋಡಬಹುದು, ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಏನೇ ಎಷ್ಟೇ ಚೆನ್ನಾಗಿರುವಂತಹ ಈರುಳ್ಳಿ ತಂದ್ರೂ ಕೂಡ ಇವಾಗ ಮಾರ್ಕೆಟ್ನಲ್ಲಿ ಹದಿನಾರು, ಹದಿನೇಳು, ಹದಿನೆಂಟನೇ ಲಾಸ್ಟು ಅವ್ರಿಗೆ ಹೋಗಿ ಸಿಗ್ತಾ ಇರುವಂತಹ ರೇಟು. ಇದರಿಂದ ಅವ್ರಿಗೆ ತುಂಬಾ ಲಾಸ್ ಆಗುತ್ತೆ. ಇವಾಗ ಲಾಸ್ ಆಗತ್ತೆ ಅಂತ ಹೇಳಿಬಿಟ್ಟು ಪಾಪ ಅವರಿಗೆ ಮನೇಲಿ ಇಟ್ಕೊಳ್ಳೋ ಹಾಗೆ ಇಲ್ಲ, ಯಾಕಂದರೆ ಅದು ಡ್ಯಾಮೇಜ್ ಆಗುತ್ತೆ. ಸೊ ಹಾಗಾಗಿ ತಗೊಬರ್ತಾರೆ. ಇದು ನೋಡ್ಬೋದು, ಇದು ಕೂಡ ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಈರುಳ್ಳಿನ ನೀವು ಗಮನಿಸ್ಬೇಕಾಗತ್ತೆ.
ಹಾಗೆಯೇ ಈರುಳ್ಳಿನ ಗಮನಿಸ್ಬಿಟ್ಟು ಇವತ್ತಿನ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಏನೇ ಡೌಟ್ ಇದ್ರೂ ಕಾಲ್ ಮಾಡಬಹುದು. ನೀವು ಬೆಳೆದಿರುವಂತಹ ಬೆಳೆನ ರೈತರು ಮಾರ್ಕೆಟ್ಗೆ ತಗೊಬಂದು ಮಾರಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಬಿಗ್ ಸೈಜಲ್ಲೇ ಇದ್ದಾವೆ, ಬಟ್ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಹದಿನೇಳು ರೂಪಾಯಿಗೆ ಒಂದು ಕೆ ಜಿ ಇದೆ ನೋಡಬಹುದು. ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇದು ಕೂಡ ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇವತ್ತಿನ ಮಾರ್ಕೆಟ್ನ ಅಪ್ಡೇಟ್ ಇದಾಗಿದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದು ಯಾವುದೇ ರೀತಿಯ ಹಳೆ ವಿಡಿಯೋಗಳು ಅಲ್ಲ. ನೀವು ಡೈಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇರುವಂತಹ ವಿಡಿಯೋಗಳನ್ನ ಗಮನಿಸಿದ್ರೆ ಗೊತ್ತಾಗತ್ತೆ ಯಾವಾಗೊಂದು ಇದು ವಿಡಿಯೋ ಅನ್ನೋದು. ಇದು ಹದಿನಾರು ಸಾರಿ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಹಾಗೆಯೇ ಡೈಲಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನೀವು ಚೆಕ್ ಮಾಡಿದ್ರೂ ಗೊತ್ತಾಗುತ್ತೆ. ಡೈಲಿ ಡೈಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ ನಾವು. ಡೈಲಿ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ಏನು ಆ್ಯಕ್ಷನಲ್ಲಿ ಏನು ರೇಟ್ ಅವರು ಕೂಗ್ತಾರಲ್ವ, ಸೇಮ್ ರೇಟನ್ನೇ ನಾವು ಮೆನ್ಷನ್ ಮಾಡಿಬಿಟ್ಟು ನಾವು ಇದರಲ್ಲಿ ಅಪ್ಲೋಡ್ ಮಾಡ್ತಿರೋ ಅಂಥದ್ದು ನೋಡಬಹುದು, ಚೆಕ್ ಮಾಡಬಹುದು. ಇದು ಕೂಡ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಇವತ್ತಿನ ಮಾರ್ಕೆಟ್ನ ಅಪ್ಡೇಟ್ ಇದಾಗಿದೆ, ನೋಡಬಹುದು, ನಿಮಗೆ ಗಮನಿಸಿದ್ರೆ ಗೊತ್ತಾಗತ್ತೆ. ಹಾಗೆಯೇ ಇವಾಗ ನೀವು ನೀವು ನೋಡ್ತಿರುವಂಥದ್ದಕ್ಕೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇವತ್ತಿನ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಿರೋ ಅಂಥದ್ದು. ಇದು ರೈತರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡ್ಬೋದು, ಬಿಗ್ ಸೈಜಲ್ಲೇ ಇದೆ, ಚೆನ್ನಾಗೆ ಡ್ರೈ ಆಗಿದೆ, ಡಬಲ್ ಪತ್ತಿ ಕೂಡ ಇದೆ. ಹಾಗೆಯೇ ಬಿ ಓವರ್ ಬಿಗ್ ಸೈಜಲ್ಲಿದೆ. ಆದರೆ ನಿಮಗೆ ಹದಿನೆಂಟು ರೂಪಾಯಿಗೆ ಮಾತ್ರನೇ ಇದು ಒಂದು ಕೆ ಜಿ ಸಿಗ್ತಾ ಇದೆ. ಅಂದರೆ ನೋಡಬಹುದು, ಎಷ್ಟು ಬಿಗ್ ಸೈಜಲ್ಲಿ ನೀವು ತಗೊಬಂದ್ರೂ ಕೂಡ ಹದಿನೆಂಟು ಹತ್ತೊಂಬತ್ತನೇ ಲಾಸ್ಟ್ ಸೈಜು, ಲಾಸ್ಟ್ ಅಮೌಂಟು. ಇದು ನೋಡಬಹುದು, ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಕೂಡ ಬಿಗ್ ಸೈಜಲ್ಲೇ ಇದೆ, ಚೆನ್ನಾಗೆ ಡ್ರೈ ಆಗಿದೆ, ಡ್ಯಾಮೇಜ್ ಇಲ್ಲ. ಮೇಯ್ನಾಗಿ ಯಾವುದೇ ಯಾವುದೇ ರೀತಿಯ ನೀವು ಈರುಳ್ಳಿ ತಗೊಬಂದ್ರೂ ಇವಾಗ ಮಾರ್ಕೆಟ್ಗೆ ನಿಮಗೆ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇದೇ ರೇಂಜಲ್ಲೇ ಸಿಗ್ತಾ ಇದೆ. ನೋಡ್ಬೋದು, ಇದಂತೂ ಫುಲ್ ಬಿಗ್ ಸೈಜಲ್ಲೇ ಇದೆ, ಓವರ್ ಬಿಗ್ ಸೈಜಲ್ಲಿದೆ. ಆದರೆ ನಿಮಗೆ ಕಡಿಮೆ ರೇಟಿಗೆ ಇವತ್ತಿನ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಗ್ರಾಹಕರು ನೀವು ಬೇಗನೆ ಯಶವಂತಪುರ ಮಾರ್ಕೆಟ್ಗೆ ಬಂದು ಕೊಂಡ್ಕೊಳ್ಬೇಕಾಗತ್ತೆ. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಒಳಗಡೆನೆ ನೀವು ಯಶವಂತಪುರ ಮಾರ್ಕೆಟ್ನಲ್ಲಿದ್ದರೆ ಏನು ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತಲ್ವ ನೈನ್ ಓ ಕ್ಲಾಕಿಗೆ, ಆವಾಗ ನೀವು ಕೂಡ ಕೊಂಡ್ಕೊಳ್ಬಹುದು ಹರಾಜಲ್ಲಿ. ಆದರೆ ರೈತರಿಗೆ ಪಾಪ ಅವರಿಗೆ ಕಷ್ಟ ಆಗ್ತಿರೋದು, ತಗೊಬಂದು ಇರುವಂತಹ ಬೆಳೆನ ಒಂದೊಳ್ಳೆ ರೇಟಲ್ಲಿ ಮಾರೋಕ್ಕಾಗ್ತಿಲ್ಲ ಅನ್ನೋದು ರೈತರಿಗೆ ಬೇಜಾರಾಗುವಂತಹ ವಿಷಯನೇ. ಇದನ್ನೆಲ್ಲ ನೀವು ಚೆಕ್ ಮಾಡಿಬಿಟ್ಟು ರೈತರು ಇದನ್ನೆಲ್ಲ ನೋಡಿಬಿಟ್ಟು ನೀವು ತಗೊಂಡು ಬಂದು ಮಾರಿ. ಬೈ ಚಾನ್ಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇದ್ದರೆ ಮಾತ್ರನೇ ತ ಯಶವಂತಪುರ ಮಾರ್ಕೆಟ್ಗೆ ತಗೊಬನ್ನಿ. ಇಲ್ಲ ನಾವು ಸ್ಟೋರೇಜ್ ಮಾಡ್ತೀವಿ ಅಂದರೆ ಒನ್ ಆರ್ ಟೂ ಮಂತ್ಸ್ ನೀವು ಸ್ಟೋರೇಜ್ ಮಾಡೋದು ಒಳ್ಳೆಯದು ಅನಿಸುತ್ತೆ. ರೇಟ್ ಯಾವಾಗ ಜಂಪ್ ಆಗ್ತಾ ಹೋಗುತ್ತೆ, ಒನ್ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಈ ರೇಂಜಲ್ಲಿ ನಿಮ್ಗೆ ಯಾವಾಗ ರೇಟ್ ಜಂಪ್ ಆಗ್ತಾ ಇರುತ್ತಲ್ವ, ಆ ಟೈಮಲ್ಲೇ ನೀವು ಕೂಡ ಬೆಳೆನ ತಗೊಬಂದು ಮಾರಬಹುದು. ಯಾಕಂದರೆ ರೇಟ್ ಜಂಪ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ.
ಮತ್ತು ನೀವು ಅರೈವಲ್ಸ್ನು ಡೈಲಿ ನೀವು ಚೆಕ್ ಮಾಡಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಅರೈವಲ್ಸ್ನ ಜ ಡೈಲಿ ನೀವು ಚೆಕ್ ಮಾಡಿ. ಯಾವಾಗ ಅರೈವಲ್ ಸ್ವಲ್ಪ ಕಡಿಮೆ ಬರುತ್ತೆ ಅನ್ನೋ ಟೈಮ್ ಇರುತ್ತಲ್ವ, ಆ ಟೈಮಲ್ಲಿ ನೀವು ನೋಡಿ ತಗೊಬಂದು ಮಾರೋದು ಬೆಟರು. ಬಟ್ ಇವಾಗ ಅರೈವಲ್ಸ್ ಕೂಡ ಕಡಿಮೆನೇ ಇದೆ ಅಂತ ಏನು ಜಾಸ್ತಿ ಇಲ್ಲ, ಬಟ್ ರೇಟ್ ಕಡಿಮೆ ಇದೆ. ಯಾಕಂದರೆ ನಿಮಗೆ ಆಲ್ರೆಡಿ ನಾನೊಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ ಈರುಳ್ಳಿ ಬೆಲೆ ಯಾಕೆ ಕಡಿಮೆ ಆಗ್ತಿದೆ ಅನ್ನೋದನ್ನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಆ ವಿಡಿಯೋದಲ್ಲಿ ನಾನು ಸಂಪೂರ್ಣವಾದಂಥ ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಚೆಕ್ ಮಾಡಿ, ನಿಮಗೂ ಒಂದು ಕ್ಲಾರಿಟಿ ಸಿಗತ್ತೆ ಇವಾಗ ಯಾಕೆ ರೇಟು ಕಡಿಮೆ ಇದೆ ಅನ್ನೋದು. ಸೊ ಇದನ್ನು ಯಾವಾಗ ಜಂಪ್ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗತ್ತೆ. ಒನ್ ಆರ್ ಟೂ ಮಂತ್ಸ್ ನಾವು ಕಾಯಲೇಬೇಕಾಗತ್ತೆ. ಬಟ್ ಇವಾಗ ಬೆಂಗಳೂರಲ್ಲಿ ಅವಾಗ ಅವಾಗ ಮಳೆ ಬರ್ತಾನೆ ಇದೆ. ಬಟ್ ಬೆಂಗಳೂರಲ್ಲಿ ಮಳೆ ಬಂದರೆ ರೇಟು ಹೆಚ್ಚು ಕಡಿಮೆ ಆಗೋದ್ರಲ್ಲಿ ವ್ಯತ್ಯಾಸ ಏನೂ ಇಲ್ಲ, ಬಟ್ ಹೆಚ್ಚು ಕಡಿಮೆ ಆಗೋದು ಇಲ್ಲ ರೇಟು. ಸೊ ಇದನ್ನೆಲ್ಲ ನೀವು ನೋಡಿಬಿಟ್ಟು ಗಮನಿಸ್ಬಿಟ್ಟು ಎವ್ರಿ ವೀಡಿಯೋಗಳನ್ನ ನೋಡಿಬಿಟ್ಟು ನೀವು ಮಾರ್ಕೆಟ್ಗೆ ತಗೊಬಂದು ಮಾರಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ arrivals onion thirty three thousand six ninety two bags ಬಂದಿದೆ. ಹಂಡ್ರೆಡ್ ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ನೋಡಬಹುದು ಎಷ್ಟು ವೆರಿ ಅರೈವಲ್ಸ್ ಬಂದಿದೆ ಅನ್ನೋದನ್ನ ಕೂಡ ನೀವು ಗಮನಿಸಬೇಕಾಗತ್ತೆ. ರೈತರಿಗೆ ತುಂಬ ಇಂಪಾರ್ಟೆಂಟ್ ಆಗತ್ತೆ ಅರೈವಲ್ಸು. ಮತ್ತು ಕರ್ನಾಟಕದ ಆನಿಯನ್ ರೇ ಏನು ರೇಟ್ ಇದೆ, ಮಹಾರಾಷ್ಟ್ರದ ಆನಿಯನ್ ರೇ ಏನು ರೇಟ್ ಇದೆ ಅನ್ನೋದೆಲ್ಲದೂ ನೀವು ಮುಖ್ಯವಾಗಿ ನೀವು ಗಮನಿಸಬೇಕಾಗತ್ತೆ. ಇವಾಗ ಮಹಾರಾಷ್ಟ್ರ ಕಡೆಯಿಂದ ಆನಿಯನ್ನು ಜಾಸ್ತಿ ಬರ್ತಿರೋದ್ರಿಂದ ಕರ್ನಾಟಕದ ಆನಿಯನ್ಗೆ ಅಷ್ಟು ರೇಟ್ ಇಲ್ಲ. ಸೊ ಇದನ್ನೆಲ್ಲ ನೀವು ಗಮನಿಸ್ಬಿಟ್ಟು ಇದನ್ನೆಲ್ಲ ಪಾಯಿಂಟ್ಗಳನ್ನ ನೀವು ನೋಡಿಕೊಂಡು ನೀವು ಮಾರ್ಕೆಟ್ಗೆ ತರಬೇಕಾಗತ್ತೆ. ಇವಾಗ ನಾವು ಕರ್ನಾಟಕದ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ನಡೀತಿದೆ ಮತ್ತು ಸೈಜ್ಗಳ ಮೇಲೆ ಏನು ರೇಟ್ ನಡೀತಿದೆ ಅಂತ ನೋಡೋದಾದರೆ, ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಅದು ಹನ್ನೆರಡು ಟ್ರಕ್ಸ್ ಬಂದಿದೆ. ಅದರಲ್ಲಿ ಬೆಸ್ಟು ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಆವರೇಜ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಹಾರಾಷ್ಟ್ರ ಈರುಳ್ಳಿಗೆ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿ ಹಾಗೆಯೇ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಅದರಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಗುಲ್ಟಿ ಸಾವಿರ ರೂಪಾಯಿಂದ ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಆವರೇಜ್ ಕ್ವಾಲಿಟಿಯಲ್ಲಿ ಇರುವಂತಹ ಈರುಳ್ಳಿಗೆ ಎಂಟುನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ ಆರುನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಬಿಜಾಪುರದ ಈರುಳ್ಳಿಗೆ ಬೆಸ್ಟ್ ಸೈಜಲ್ಲಿ ಇದ್ದಂಥ ಈರುಳ್ಳಿ ಬಿಜಾಪುರದಲ್ಲಿ ಇರುವಂಥ ಈರುಳ್ಳಿಗೆ ಸಾವಿರ ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಬಿಜಾಪುರದ ಈರುಳ್ಳಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಾವಿರ ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ನಗರ್ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿಗೆ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ, ಹಾಗೆಯೇ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನೀವು ಕೂಡ ಕಾಲ್ ಮಾಡಬಹುದು ಅಥವಾ ಕನ್ಫರ್ಮ್ ಮಾಡ್ಕೊಬಹುದು. ಅದ್ರ ಜೊತೆಗೆ ಅದ್ರ ಜೊತೆಗೆ ಕಮೆಂಟ್ ಮೂಲಕ ಕೂಡ ನಿಮ್ಮ ಕ್ವಶನನ್ನು ಕೇಳಬಹುದು, ಆನ್ಸರ್ ಕೂಡ ಸಿಗತ್ತೆ. ಹಾಗೆಯೇ ನೀವು ವಾಟ್ಸಪ್ ಗ್ರೂಪ್ನ ನೀವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ನೀವು ಜಾಯ್ನ್ ಆದರೆ every morning nine o'clock ಒಳಗಡೆ ಎಲ್ಲ ವಿಡಿಯೋಗಳು ಸಿಗತ್ತೆ. ಅದು ಐವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ಮೆನ್ಷನ್ ಮಾಡಿಬಿಟ್ಟು ವೀಡಿಯೋಗಳನ್ನ ಹಾಕಿರ್ತೀವಿ, ರೇಟ್ಗಳನ್ನ ಹಾಕಿರ್ತೀವಿ, ನೀವು ಚೆಕ್ ಮಾಡಬಹುದು. ಗ್ರಾಹಕರು ನಿಮಗೆ ಬೇಕಾದಲ್ಲಿ ಅದೇ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಹಾಗೆಯೇ ರೈತರು ನಿಮಗೆ ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ಚೆಕ್ ಮಾಡಬಹುದು. ಹಾಗೆಯೇ ನೀವು ಗ್ರಾಹಕರೇ ಆಗಿರ್ಬೋದು, ರೈತರೇ ಆಗಿರ್ಬೋದು, ನಿಮಗೆ ಯಾವುದೇ ಲ್ಯಾಂಗ್ವೇಜ್ ಬರ್ತಾ ಇದ್ರೂ ಪರವಾಗಿಲ್ಲ, ನೀವು ನಮ್ಮ ಜೊತೆ ಮಾತಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.